ನಮಸ್ಕಾರ ಎಲ್ರಿಗೂ. ಇದು ಊಟಿಯ ಕೊನೆ ದಿನದ ವ್ಲಾಗ್. ಬೆಳಗ್ಗೆ ಬೆಳಗ್ಗೆ ಎದ್ದಾಗ ಆ ಮಂಜು ಸಿಕ್ಕಾಪಟ್ಟೆ ಖುಷಿ ಕೊಡ್ತು. ಊಟಿ ಬಿಟ್ಟು ಹೋಗಿ ಮನಸ್ಸೇ ಆಗಿರಲಿಲ್ಲ. ಪರಿಸರ ಎಂಜಾಯ್ ಮಾಡಿಕೊಂಡು ಹೋಟೆಲ್ ಚೆಕ್ಔಟ್ ಎಲ್ಲ ಮಾಡಿ ಅಲ್ಲಿಂದ ಬೆಂಗಳೂರು ಕಡೆಗೆ ಹೊರಟ್ವಿ. ಊಟಿ ಬಿಟ್ಟು ಸ್ವಲ್ಪ ದೂರ ಹೋಗ್ತಿದ್ದಂಗೆ ಅಲ್ಲೇ ಒಂದು ವ್ಯೂ ಪಾಯಿಂಟ್ ಇತ್ತು. ವ್ಯೂ ಪಾಯಿಂಟ್ ನೋಡೋಣ ಅಂತ ಹೊರಟ್ವಿ.
ವೈಟ್ ಕುದುರೆ ಇದೆ ನೋಡಲ್ಲಿ.
ಅಲ್ಲೋಡೆ ಬಿಳಿ ಕುದುರೆ.
ಸಖತ್ ಹೆಂಗಿದೆ ನಿಮ್ದು ಪ್ಲೇಸು? ನೆಮ್ಮದಿ. ಬೆಂಗಳೂರಿನ ಬ್ಯುಸಿ ಜೀವನದಲ್ಲಿ ಬಂದರೆ ಸ್ವರ್ಗ ಫೀಲು. ಏನೋ ಅಂತ ನಮ್ದು ಇಲ್ಲೇ ಇದ್ಬಿಡೋಣ ಮನೆ ಮಾಡ್ಕೊಂಡು ಅಂತ.
ಬರ್ತಾ ಜೋಶಲ್ಲಿ ಆರಾಮಾಗಿ ಗಾಡಿ ಇಳ್ಸ್ಕೊಂಡು ಬಂದ್ವಿ. ಬಟ್ ಹೋಗ್ತಾನೆ ಆಗಿದ್ದು ದೊಡ್ಡ ತೊಂದರೆ ನಮಗೆ, because steep ಇತ್ತು ತುಂಬ, ಫ್ಲ್ಯಾಟ್ ಸರ್ಫೇಸ್ ಇರಲಿಲ್ಲ ಗಾಡಿ ಹತ್ಸೋಕ್ಕೆ. ಸಿಕ್ಕಾಪಟ್ಟೆ ಕಷ್ಟಪಟ್ವಿ, ಸುಮಾರು ಗಾಡಿಗಳು ಕಷ್ಟಪಡ್ತಿದ್ವಲ್ಲಿ.
ನಾವು ಗಾಡಿ ಹತ್ತಿಸ್ಬೇಕಾಗಿತ್ತು, ಸಿಕ್ಕಾಪಟ್ಟೆ ಕಷ್ಟ ಅನ್ನೋ ಕಾರಣಕ್ಕೆ ನಾವೆಲ್ಲ ಗಾಡಿಯಿಂದ ಇಳ್ಕೊಂಡ್ವಿ.
ಅಲ್ಲಿಂದ ಸೀದಾ ನಾವು ಹೊರಟಿದ್ದೆ ಪೈಕಾರ ವಾಟರ್ಫಾಲ್ಸ್ಗೆ. ತಿಂಡಿ ಏನೂ ತಿಂದಿರಲಿಲ್ಲ ನಾವುಗಳು. ಮ್ಯಾಗಿ ತೊಗೊಂಡ್ವಿ, ಡಿಂಪಿ ದೋಸೆ ತೊಗೊಂಡು ಅಲ್ಲೇ ತಿನ್ಕೊಂಡು ಮುಂದೆ ಹೊರಟ್ವಿ.
ಬಟರ್ ಇದೆಯಾ?
ಜೋಳ ತಿನ್ಕೊಂಡು ಮಾತಾಡಿಕೊಂಡು ಲೇಕ್ ಕಡೆ ಹೊರಟ್ವಿ. ನೋಡ್ತಾ ಇರಂಗೆ ತುಂಬಾ ಜನ ಇದ್ದರು. ಮುಂದೆ ಹೋಗಿ ಟಿಕೆಟ್ ತೊಗೊಂಡು ಅಲ್ಲಿಂದ ಹೊರಟ್ವಿ. ಜಾಗ ತುಂಬಾ ಸುಂದರವಾಗಿತ್ತು.
ಬನ್ರಿ ಬೇಗ, ಮಳೆ ಹನೀತಿದೆ. ಏಯ್ ಚೆನ್ನಾಗಿದೆ, ಚೆನ್ನಾಗಿದೆ ಜಾಗ ನೋಡೋಕೆ, ಫುಲ್ಲು ಕಾಮ್ ಆ್ಯಂಡ್ ಕಂಪೋಸ್ಡ್. ಬಿಂದು ಮೇಡಮ್ ತಿರ್ಗಿ ಇಲ್ಲಿ. ತಣ್ಣಗೆ ಚೆನ್ನಾಗಿದೆ ಅಲ್ಲ ವಾತಾವರಣ. ಚಳಿ ಅದ್ರ ಸಿಕ್ಕಾಪಟ್ಟೆ. ಹುಷಾರು ಇಳಿಬೇಕಾದ್ರೆ ಮುರಳಿ ಹುಷಾರಿಲ್ಲಿ. ಇಲ್ಲಪ್ಪ ಅವಳು.
ವಿಡಿಯೋ ಮಾಡೋದು ಸರ್.
ಹೌದಾ, ನಾನು ಮಾಡ್ಕೊಂಡೆ.
ಏನ್ ಬೇಕು?
ಜ್ಯೂಸ್ ಕುಡಿತೀರಾ? ಜ್ಯೂಸ್ ಕುಡಿತ್ಯಾ?
ಜಿಡಿ ಜಿಡಿ ಮಳೆಯಲ್ಲಿ ಬಿಸಿ ಬಿಸಿ ಜೋಳ ತಿನ್ಕೊಂಡು ನಡ್ಕೊಂಡು ಹೋಗ್ತಿದ್ರೆ ಆ ಫೀಲೇ ಬೇರೆ.
ಇದು ಜೋಳಕ್ಕೂ ಒಳ್ಳೆ ಕಾಂಬಿನೇಷನ್.
ತಿರ್ಗಿ ಹಿಂದೆ.
ಪೈಕಾರ ವಾಟರ್ ಫಾಲ್ಸಿಂದ ಪೈಕಾರ ಬೋಟ್ ಹೌಸ್ಗೆ ಸುಮಾರು ಒಂದರಿಂದ ಒಂದೂವರೆ ಕಿಲೋಮೀಟ್ರ್ ಇತ್ತಷ್ಟೇ. ವ್ಯೂ ತುಂಬಾ ಚೆನ್ನಾಗಿತ್ತು ಇಲ್ಲಿ.
ತಲೆ ಬಗ್ಸು ಗುರು ನೀನು.
ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಅಂತ. ಬೋಟಿಂಗ್ ಹೋದ್ವಿ. ಬೋಟಿಂಗು ತುಂಬಾ ಚೆನ್ನಾಗಿತ್ತು. ಅದೊಂದು ಒಳ್ಳೆ ಎಕ್ಸ್ಪೀರಿಯೆನ್ಸು. ಸಖತ್ ಮಜಾ ಮಾಡಿದ್ವಿ ಕೂಡ.
ಎಲ್ಲ ಸಿಗ್ತಾನೆ. ಬ್ಯಾಗಲ್ಲಿ ಇಡೋದು, ಬ್ಯಾಗು
ಕೈಯಲ್ಲಿ ಇಟ್ಕೋಬೇಕು.
ಸಾಕಲ್ಲ, ಟೈಟ್ ಮಾಡ್ಲಾ?
ಏ ಕುತ್ಕೊಳ್ಳ, ಬೇಡ ಬೇಡ ಬೇಡ, ನೀನ್ ಹಿಡ್ಕೊಂಡ್ ಕುತ್ಕೋ ಬಿಗಿಯಾಗೆ.
ಇಲ್ಲಿಂದ ಸ್ವಲ್ಪ ದೂರ ಹೋಗ್ತಿದ್ದಂಗೆ ನಮ್ಮ ಕಾರ್ದು ಬ್ರೇಕ್ ಫೇಲ್ ಆಯಿತು.
ಮಿಸ್ಸಾಗಿ ಅಲ್ಲೇ ಆಗ್ಬಿಟ್ಟಿದೀವಿ, ಹೆಂಗ್ ಕತೆ?
ಅದೇ ಮಧ್ಯ ರೋಡಲ್ಲೆಲ್ಲ ಆಗಿದ್ರೆ ಯಾರು ಬರ್ತಿರ್ಲಿಲ್ಲ.
ಸಿಗುತ್ತೆ, ತಾಳ್ಮೆಯಿಂದ ಇರ್ಬೇಕೇನೋ ಆಗುತ್ತೆ.
ಅಲ್ಲ, ನಮ್ಮ ಅದೃಷ್ಟಕ್ಕೆ ಇಲ್ಲೇ ಬಂದು ನಿಂತ್ಕೊಂತಲ್ಲ
ಏನ್ ಓದ್ಸಲಿ ನಾನು ಮಂತ್ರ ತರ ಟೋಕರ್ಸ್ಬಿಟ್ಟು ಮಾಡ್ಬೇಕಷ್ಟೇ, ಇನ್ನೇನಿಲ್ಲ, ಅಷ್ಟೇ ಜೀವನ.
ಮಂತ್ರಾಲಯ.
ಏನ್ ಜಾಸ್ತಿ ಕಾಂಪ್ಲಿಕೇಟ್ ಮಾಡ್ಕೋಬೇಕಾಗಿಲ್ಲ.
ಬ್ರೇಕ್ ಫೇಲ್ಯೂರ್ ಎಕ್ಸ್ಪೀರಿಯನ್ಸ್ ಇದು.
ಏನಾದ್ರೂ ಒಂದು ಎಕ್ಸ್ಪೀರಿಯನ್ಸ್ ಆಗ್ತಾನೆ ಇತ್ತು.
ಹೋದ್ಸಲಿ ಒಂಥರ
ಹೋದ್ ಸರಿ ಇದು ಕ್ಲಚ್ ಪ್ಯಾಡು, ಹಾ ಈ ಸರಿ ಬ್ರೇಕು.
ಕ್ಲಚ್ ಪ್ಲೇಟ್ ಕ್ಲಚ್ ಪ್ಲೇಟ್ ಆಗಿದೆ. ಸಿ ಸಿ ಮೋಟರ್ಸ್ ಇಲ್ಲಿ ಬಂದು ಬಂದ ಏ ವಿಡಿಯೋ ಗುರು, ನನ್ನ ಫೋನಲ್ಲಿ ಒಬ್ರು ಯಾವ್ದು ಟ್ರಯಲ್ ರನ್ ಮಾಡ್ತಾರೆ ಹೋಗ್ರಿ.
Trial trial session. ಮಳೆ ಬರ್ತಾ ಇದೆ, ಒಳ್ಳೆ ಫೀಲು.
ಕೇರಳದವರು.
ಗಾಡಿ ಸರಿ ಆದಮೇಲೆ ಸೀದಾ ಅಲ್ಲಿಂದ ಹೊರಡಿದೆ ಮೈಸೂರಿಗೆ ನಾವು. ಸೇಮ್ ಅದೇ ಹಳೆ ರೂಟು, ಬಂಡೀಪುರ ಫಾರೆಸ್ಟ್ ರೋಡು, ಅದೇ ಮರಗಳು, ಗಿಡಗಳು, ತಂಪು ತಂಪು ವಾತಾವರಣಗಳು, ಚೆನ್ನಾಗಿತ್ತು.
ಚೆಂಡು ಹೂವನೂ ಇದೆ, ಸೂರ್ಯಕಾಂತಿನೂ ಇದೆಯಪ್ಪ. ಇಲ್ಲಿ ಚೆಂಡು ಹೂವು ಇದೆ, ಆ ಕಡೆ ಸೂರ್ಯಕಾಂತಿ ಇದೆ ಸುತ್ತಮುತ್ತ. ನಾಲ್ಕು ಜನಕ್ಕೆ ನೂರು ರೂಪಾಯಿ ಎಂಟ್ರಿ ಫೋಟೋ ಶೂಟ್ಗೆ. ಪಾಪ ಅವ್ರಿಗೂ ದುಡ್ಡಾಗತ್ತೆ. ಬಿ ಕೆ ಊಟಿಗೆ ಹೋಗ್ಬೇಕಾದ್ರೆ ನಿಲ್ಸ್ತೀನಿ ನಿಲ್ಸ್ತೀನಿ ಅಂತಂದು ಮ ಬೆಂಗಳೂರು ಕಡೆಗೆ ಹೋಗ್ಬೇಕಾದ್ರೆ ನಿಲ್ಸೋರಪ್ಪ ಕೊನೆಗೂ.
ಸಖತ್ ಕಲರ್ಫುಲ್ ಆಗಿದೆ, ಚಂದ ಚಂದವಾಗಿದೆ ಇದು. ಎಷ್ಟು ಚೆನ್ನಾಗಿದೆ ಅಲ್ಲ.
ತಿರ್ಪಿ ತಿರುಪಿ ನಂದೊಂದು ಫೋಟೋ ಇದೆಯಾ?
ಹಿಡಿಯಲ್ಲ ಫೋಟೋ ನಿಂದು,
ನೀ ಹೆಂಡ್ತಿದೆಲ್ಲ ಮುಗಿಸಿದ್ಮೇಲೆ.
ಹೊಟ್ಟೆ ಕಿಚ್ಚು ಜನಕ್ಕೆ.
ಮಾನಸನ ಜಾಗ ಬರ್ರಪ್ಪ ಬೇಗ ಪಟ್ಟಂತ.
ಯಾವುದೋ ಗಿಡ ಮುರಿದೋಗ್ಬಿಟ್ಟು ಮತ್ತೆ.
ಮೈಸೂರಿಗೆ ಹೋಗಿ ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡ್ಕೊಂಡು ಅಲ್ಲಿಂದ ಬೆಂಗಳೂರು ಕಡೆಗೆ ಹೊರಟ್ವಿ. Thank you ನಾನು ಎಲ್ಲ ಊಟಿ ಸೀರೀಸ್ನ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. ಮತ್ತೆ ಸಿಗೋಣ.